ಕೊರಟಗೆರೆಯಲ್ಲಿ ಸಂಘಟನೆ ಕುಂಠಿತವಾದಂತಹ ಕಾರಣ ನನಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿ ಮರು ಆಯ್ಕೆ ಮಾಡಿದ್ದಾರೆ ಎಂದು ಕೆಎನ್ ನಟರಾಜ್ ಹೇಳಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣದ ನೂತನ ಅಧ್ಯಕ್ಷರಾಗಿ ಕೆಎನ್ ನಟರಾಜ್ ಇವರನ್ನ ಮರು ಆಯ್ಕೆ ಮಾಡಲಾಗಿದೆ ಎಂದು ನೂತನ ಅಧ್ಯಕ್ಷ ತಿಳಿಸಿದರು. ಬರುವ ಭಾನುವಾರ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗುತ್ತೆ. ಸಭೆ ನಡೆದ ಬಳಿಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುವುದು. ಹೀಗಾಗಿ ಇದೇ ತಿಂಗಳ ಇಪ್ಪತ್ತ್ ಮೂರರಂದು ಭಾನುವಾರ ಎಲ್ಲ ಗ್ರಾಮ ಶಾಖೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಬರಬೇಕು ಎಂದು ಹೇಳಿದರು. ಕಳೆದ ಬಾರಿ ಇದ್ದಂತಹ ಜಿಲ್ಲಾಧ್ಯಕ್ಷರ ಅಪ್ಪಣೆ ಮೇರೆಗೆ ನನ್ನ ಬದಲು ಬೇರೆ ಸಂಘಟನೆ ಗೊತ್ತಿಲ್ಲ, ದೇವರನ್ನ ತಾಲೂಕು ಅಧ್ಯಕ್ಷ ಮಾಡಿದ್ರು. ನಂತರ ಅವರ ಸಂಘಟನಾ ರೀತಿ ನೋಡಿ ಅವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಎಂದು ಜಿಲ್ಲಾಧ್ಯಕ್ಷ ಹಾಗೂ ತಾಲೂಕು ಅಧ್ಯಕ್ಷ ಇಬ್ಬರನ್ನ ಬದಲಾವಣೆ ಮಾಡಿದ್ದಾರೆ. ನಾನು ಈ ಹಿಂದೆ ನಮ್ಮ ಸಂಘಟನೆ ಯಾವ ರೀತಿ ಕೆಲಸ ಮಾಡ್ತಿದ್ದೇವೋ ಅದೇ ರೀತಿ ಸಂಘಟನೆ ಮಾಡ್ತಿದ್ದೀವಿ ಎಂದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಇದ್ದಂತ ಜಿಲ್ಲಾಧ್ಯಕ್ಷರ ನಡವಳಿ ಸಂಘಟನಾತ್ಮಕವಾಗಿ ಇರಲಿಲ್ಲ ಅಂತ ಹೇಳಿ ನಾವು ಕೂಡ ಕೊರಟಗೆರೆಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ವಿ. ಅದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ತಾವೆಲ್ಲರೂ ಕೂಡ ವರದಿಯನ್ನು ಕೂಡ ಮಾಡಿದ್ವಿ. ಸಂಘಟನೆ ಅಂತಂದಾಗ ಅದಕ್ಕೆ ಆದಂತ ನೀತಿ ನಿಯಮಾವಳಿ ಅಂತ ಅದನ್ನೆಲ್ಲವನ್ನ ಆ, ಹೊರತುಪಡಿಸಿ ವೈಯಕ್ತಿಕವಾಗಿ ತಗೊಂಡು ಅದನ್ನ ನನ್ನನ್ನ ಬದಲಾವಣೆ ಮಾಡಿದ್ದಂಥದ್ದು. ಹಾಗಾಗಿ ಅವತ್ತಿನ ಕೂಡ ನಾವು ಕೂಡ ಪ್ರತಿಭಟನೆಯನ್ನ ಆ, ಜಿಲ್ಲಾಧ್ಯಕ್ಷರ ವಿರುದ್ಧ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಿದ್ವಿ. ಹಾಗಾಗಿ ಈಗ ತುಮಕೂರು ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷರನ್ನೇ ಬದಲಾವಣೆ ಮಾಡಿದ್ದಾರೆ. ವ್ಯಕ್ತಿ ವ್ಯಕ್ತಿತ್ವವನ್ನ ಗುರುತಿಸಿ ನಮ್ಮ ಹೋರಾಟದ ಗುರುಗಳಾದಂತ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ narayanagowಡರು ಈಗ ಬೇರೆಯವ್ರಿಗೆ ಪಿ ಆರ್ ರಂಗಸ್ವಾಮಿ ಅನ್ನೋಂಥ ಆ, ಜಿಲ್ಲಾಧ್ಯಕ್ಷರನ್ನ ಹೊಸದಾಗಿ ನೇಮಕ ಮಾಡಿದ್ದಾರೆ. ಹಾಗಾಗಿ ಸಂಘಟನೆ ನಿಯಮಾವಳಿಗಳನ್ನ ಬಿಟ್ಟು ಮುಂದಕ್ಕೆ ಬೇರೆ ಏನು ಆಗೋದಿಲ್ಲ ಅಂತ ಭಾವಿಸ್ತೇವೆ.
ನಿಮ್ಮ ರಾಜ್ಯ
ಅದು ಇರಬಹುದು, ಯಾಕೆಂದ್ರೆ ಕೆಲವು ಸಾರಿ ಜಿಲ್ಲಾಧ್ಯಕ್ಷ ಹೇಳಿದ್ದನ್ನ ತಗೊಳ್ಬೇಕಾಗ್ತದೆ. ಹಾಗಾಗಿ ಪದೇ ಪದೇ ಹೋಗಿ ಚಾಡಿ ಚುಚ್ಚುವಂತ ಕೆಲಸ ಆದಾಗ ಅವ್ರಿಗೂ ಎಲ್ಲೋ ಒಂದ್ ಕಡೆ ಬೇಸರ ಆಗಿ ಆಯ್ತು ಏನೋ ಮಾಡಿ ಹೋಗು ಅಂತ ಹೇಳಿರ್ಬಹುದು. ಆದ್ರೆ ಈಗ ಅದೇ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಕಾರ್ಯವೈಖರಿಗಳನ್ನ ಮೆಚ್ಚಿ ಅವತ್ತಿನ ದಿನ ಏನ್ ನಡೀತಾ ಇತ್ತು ಕೊರಟಗೆರೆನಲ್ಲಿ ಚಟುವಟಿಕೆ, ಇವತ್ತಿನ ದಿನ ಏನಾಗಿದೆ ಅನ್ನೋಂಥದ್ದನ್ನೆಲ್ಲ ಮನಗಂಡು ಇವತ್ತಿನ ದಿನ ಮತ್ತೆ ಆ, ಅದೇ ಜವಾಬ್ದಾರಿಯನ್ನ ನಮ್ಗೆ ವಹಿಸಿದ್ದಾರೆ.
ಇನ್ನು ಇನ್ನು ಮುಂದೆಯಿಂದ ಆ ಥರ ಆಗಲ್ಲ ಅಂತ ನಂಬಿಕೆ ನಿಮಗೆ?
ಖಂಡಿತ ಇದೆ. ಯಾಕೆಂದ್ರೆ ನಾವು ಹೋರಾಟನ ಸ್ಟಾರ್ಟ್ ಮಾಡಿದಾಗಿಂದಲೂ ಕೂಡ ನಾವು ಗುರುಗಳು ಅಂತ ಹೇಳ್ಬಿಟ್ಟು ನಾವು ನಮ್ಮ ರಾಜ್ಯಾಧ್ಯಕ್ಷರು ಟಿ ಎ narayanagowಡರನ್ನ ಅವತ್ತಿಂದನೂ ಕೂಡ ನಾವು ನೆಚ್ಕೊಂಡು ಬಂದಿದ್ದೀವಿ. ಅವರು ಕೂಡ ನಮ್ಮನ್ನ ಇನ್ ಮುಂದೆ ಕೈ ಬಿಡೋದಿಲ್ಲ. ಏನೋ ಕೆಲವೊಂದೊಂದ್ ಸಾರಿ ಆ, ಸಾಂದರ್ಭಿಕವಾಗಿ ನಮ್ಮ ಮೇಲೆ ಏನೋ ಸ್ವಲ್ಪ ಇರುಸು ಮುರುಸು ಆಗಿರ್ಬೋದು ಬೇರೆಯವ್ರ ಚಾಡಿ ಮಾತುಗಳಿಂದ, ಇನ್ ಮುಂದೆ ಅದು ಆಗಲ್ಲ ಅಂತ ನಂಬಿಕೆ ಇದೆ. ಎಲ್ಲದನ್ನು ತಗೊಂಡೋಗಿ ನಾವು ಸುವರ್ಣಮುಖಿ ನದಿಗೆ ಹಾಕ್ತಾ ಇರೋದು. ಇದನ್ನಾಗಲೇ ನಾನು ಕಳೆದ ಬಾರಿ ನಮ್ಮ ಗೃಹ ಸಚಿವರಿಗೆ ಎದುರುಗಡೆನೇ ಅವರೊಂದು ಅನುದಾನ ಕೊಟ್ಟಾಗ, ಆರು ಕೋಟಿ ಅನುದಾನ ಕೊಟ್ಟಾಗ ನಾನು ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡಿದೆ, ದಯಮಾಡಿ ಸುವರ್ಣಮುಖಿ ನದಿ ಇದಕ್ಕೆ ಏಕ ಒಂದು ಏನ್ ಚರಂಡಿ ನೀರು ಬರ್ತದೆ ಅದನ್ನೆಲ್ಲ ತಗೊಂಡೋಗಿ ಒಂದು ಶುದ್ಧೀಕರಣ ಘಟಕ ಮಾಡಿ ಶುದ್ಧಿ ಆದ್ಮೇಲೆ ಹಳ್ಳಕ್ಕೆ ಬಿಡೋಂಥ ಕೆಲಸನ ದಯವಿಟ್ಟು ಮಾಡಿಸ್ಬೇಕು ಅಂತ ನಾನು ಅವತ್ತಿನ ದಿನ ಮನವಿ ಮಾಡಿದ್ದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಅವಕಾಶ ಸಿಕ್ಕಿದಾಗ ಅದಕ್ಕೆ ಸಾಕಾಗುವಂತ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿದಾಗ ಖಂಡಿತ ಅದ್ರ ಬಗ್ಗೆ ಮಾತಾಡ್ತೀನಿ.
ಅದೇ ರೀತಿಯಾಗಿ ಪಟ್ಟಣ
ಅದಕ್ಕೆ ಫಸ್ಟ್ಗೆ ಧ್ವನಿ ಎತ್ತಿದರೆ ನಾವು, ಅದಾದ ನಂತರ ಸಿ ಅವರು ಹೋಗಿ ಅದನ್ನೆಲ್ಲ ನೋಡಿ ಡಿ ಸಿ ಅವರು ಬಂದ್ರು, ಡಿ ಸಿ ಅವರು ಹಾಕಿದ್ದಾರೆ. ಅದನ್ನ ನಾವು ಸುಮಾರು ಸರಿ ಎಷ್ಟು ಸರಿ ನಾವು ಅಲ್ಲಿ ಹೋಗಿ ಏನು ಗಂಗಾ ಪೂಜೆ ಮಾಡೋದಕ್ಕೆ ಶಾಸಕರೇ ಆಗ್ಲಿ ಅಥವಾ ನಮ್ಮ ಮಿನಿಸ್ಟರ್ಗಳೇ ಆಗ್ಲಿ ಯಾರು ಬಂದಾಗ್ಲೂ ಕೂಡ ಎದುರುಗಡೆ ತೋರಿಸಿ ನೋಡಿ ಅಣ್ಣ ಅದು ಒತ್ತುವರಿ ಆಗಿದೆ ಕೆರೆ, ಅಲ್ಲಿದ್ದೊಂದು ಪ್ಯಾರಾಬೋಲ ಮುಚ್ಚಾಕಿದ್ದಾರೆ ಅರಣ್ಯ ಇಲಾಖೆದು, ಸುಮಾರು ಸರಿ ಮನವಿ ಮಾಡಿದ್ವಿ.
ಅಲ್ಲ, ಕೆರೆ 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 ಪಟ್ ಕೆರೆ ಪಟ್ಟಣ ಪಂಚಾಯತಿಯ
ಎಂ I ಅವರು
ಹ್ಞೂ
ಡಾಕ್ಯುಮೆಂಟ್ ಇಲ್ಲ ಅದು.
ಎಂ I ಅವ್ರದ್ದು. ಬಟ್ ಆದ್ರೆ ಕುಡಿಯೋ ನೀರಿನ ವಿಚಾರಕ್ಕೆ ನಮಗ್ ಬಳಕೆ ಆಗ್ತಿದೆ.
ಆದರೆ ಆ ನೀರು ಎಲ್ಲಿಗೆ ಬರ್ತಾ ಇದೆ? ಕೊರಟಗೆರೆ ಪಟ್ಟಣಕ್ಕೆ ಬರ್ತಾ ಇದೆ.
ಹೌದು ಹೌದು, ಬಳಕೆ ಆಗ್ತಿರೋದು ನಮ್ಗೆ.
ಕೊರಟಗೆರೆ ಜನ ಎಲ್ಲಿಂದನೋ ದೂರಾರು ದೂರಿಂದ ಬಂದು ಬಂದು ಏನು ನೆಲೆಸಿರೋರಿಗೆಲ್ಲ ನೀರು ಕೊಡ್ತಾ ಇದೆ.
ಹೌದು,
ಅದರ ಜವಾಬ್ದಾರಿ ಬರೇ ಪಟ್ಟಣ ಪಂಚಾಯತ್ ಅಲ್ಲ, ಸಂಘ ಸಂಸ್ಥೆಯವ್ರದ್ದು ತಾನೆ.
ಹಾಗಾಗಿನೇ ನಾವು ಮುಂಚೆನೆ ಅವ್ರಿಗೆ ತಿಳುವಳಿಕೆ ಹೇಳಿದ್ವಿ ಕೂಡ.
ಅಧ್ಯಕ್ಷರೇ, ಎರಡ್ ಸಾವಿರದ ಹದಿನಾರು ಹದಿನೇಳನೇ ಇಸ್ವಿಯಲ್ಲೇನೆ ಏನು ಐನೂರ ಇಪ್ಪತ್ತೆಂಟು ಎಕರೆ ಜಾಗ ಸರ್ಕಾರಿ ಜಾಗಗಳ ಬದಲಾವಣೆ ಆದಾಗ ಅವರು ಅವರ ನೇತೃತ್ವದಲ್ಲಿ ಸಂಘಟನೆ ಸಂಘಟನೆ ವಿಚಾರವಾಗಿ ಬಂದಾಗ ನಮ್ಗೆ ಯಾರಿಗೂ ಅರಿವೇ ಇಲ್ದಂಗೆ ನಾನು ಸಕ್ರಿಯವಾಗಿ ಹನ್ನೆರಡು ವರ್ಷದಿಂದ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಸೇವೆನ ನಾನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಆಗಿದಾವ ಅಲ್ಲಿ ಅದ್ರ ವಿಚಾರದಲ್ಲಿ ನಾವು ತುಂಬಾ.
ನಾನು ಅದಕ್ಕೆ ಚಿರಋಣಿಯಾಗಿದ್ದೀನಿ. ನಾವೇ ರಾಜ್ಯಾಧ್ಯಕ್ಷ ಹತ್ರ ಹೋದ್ವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಯಾವೊಂದು ಮೂಲೆಯ ಯಾವೊಂದು ಮೂಲೆಯ ಸಾಮಾನ್ಯ ಕರ್ತನಿಗೂ ಕಾರ್ಯಕರ್ತನಿಗೂ ನೀವು ತಾಲೂಕು ಅಧ್ಯಕ್ಷನ ಅಧ್ಯಕ್ಷಗಿರಿ ಜವಾಬ್ದಾರಿನ ವಹಿಸಿದ್ರೆ ನಾವು ಅವರಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ನಾವು ಅವ್ರ ಮುಂದೆನೇ ಹೇಳಿದ್ವಿ. ಯಾಕಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ನಮ್ಮ ಕೊರಟಗೆರೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಅಲ್ಲ, ಜಿಲ್ಲಾಧ್ಯಕ್ಷನಾಗಬೇಕಾದ್ರೂ ಕೆಲಸ ಮಾಡ್ಕೊಂಡು ಹೋಗುವಂತ ಒಂದು ಸಾಮರ್ಥ್ಯ ಹೊಂದಿದ್ದಾರೆ. ಯಾಕಂದ್ರೆ ಆ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗಿದ್ವಿ. ನಮ್ಮನ್ನ ಬೆಳೆಸಿದ್ದೇನೆ ಕರ್ನಾಟಕ ರಕ್ಷಣಾ ವೇದಿಕೆ. ನಾವು ಯಾರು ಅನ್ನೋದೇ ನಮ್ಗೆ ಗುರ್ತಿರ್ಲಿಲ್ಲ. ನಮ್ಮ ಟಿ ಎ narayanagowda ಅವರ ಹೋರಾಟಗಳಲ್ಲಿ ನಾವು ಭಾಗಿಯಾಗಿ ನಾವು ಕನ್ನಡದ ಬಾವುಟನ ಹಿಡಿದಾಗೈತಲ್ಲ ಜನ ನಮ್ಮನ್ನು ಗುರುತಿಸಿದ್ರು. ಆ ರೀತಿಯಾಗೈತಲ್ಲ ನಮ್ಮನ್ನು ಗುರುತಿಸಿದಾಗೈತಲ್ಲ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಯಾವುದೇ ಒಂದು ಕೆಲಸ ಮಾಡಲಿ, ಅದನ್ನ ನಾವು ರಕ್ಷಣಾ ವೇದಿಕೆ ಅಂತ ಮುಂದಿಟ್ಕೊಂಡೇನೆ ಆಯ್ತಲ್ಲ ಅದನ್ನ ಬೆ ಅದ್ರ ಜೊತೆ ಜೊತೆಯಲ್ಲಿ ನಾವು ಕೂಡ ಬೆಳೆದು ರಕ್ಷಣಾ ವೇದಿಕೆಯನ್ನು ಬೆಳೆಸಿ ಪ್ರತಿಯೊಂದು ಹೋರಾಟದಲ್ಲಿ ರಾಜ್ಯ ಮಟ್ಟದ ಹೋರಾಟಗಳಾಗ್ಲಿ, ಜಿಲ್ಲಾ ಮಟ್ಟದ ಹೋರಾಟಗಳಾಗ್ಲಿ, ಸಾಮಾಜಿಕ ಹೋರಾಟಗಳಾಗ್ಲಿ, ಕೊರಟಗೆರೆ ಕ್ಷೇತ್ರದ ಕೊರಟಗೆರೆ ತಾಲೂಕಿನ ಯಾವುದೇ ಒಂದು ರೀತಿಯಾದಂಥ ಒಂದು ಜನಸಾಮಾನ್ಯರಿಗೆ ತೊಂದರೆ ಆಗುವಂತ ನಿಟ್ಟಿನಲ್ಲಿ ಯಾವ್ದಾದ್ರು ಒಂದು ಸಮಸ್ಯೆ ಬಂದ್ರೆ ಆ ಸಮಸ್ಯೆಗಳಿಗೂ ಕೂಡ ಸುಮಾರು ವಿಚಾರದಲ್ಲಿ ಅದು ಹೇಳ್ಕೊಂಡ್ರೆ ಆಯ್ತಲ್ಲ ನಾವು ಇದು ಮಾಡಿ ನಿಮ್ಗೆ ಪತ್ರಕರ್ತರಿಗೆ ಗೊತ್ತು. ಸೊ ಅದು ಸೌತೆಕಾಯಿ ಫ್ಯಾಕ್ಟ್ರಿ ಅದು ಆಗಿರ್ಬೋದು, ನಮ್ಮ ಕೆರೆ ಕೋಡಿಗಳು ಕಟ್ಟೆಗಳಲ್ಲಿ ಏನು ಒತ್ತುವರಿ ಆಗಿರುವಂಥ ವಿಚಾರಗಳೇ ಆಗಿರ್ಬೋದು, ಇಲ್ಲ ಕೊರಟಗೆರೆ ಪಟ್ಟಣದಲ್ಲೇನೆ ಸುಮಾರು ಏನು ಫಲಾನುಭವಿಗಳಿಗೆ ಅನ್ಯಾಯವಾಗಿರುವಂಥ ಹೋರಾಟಗಳಲ್ಲಿ ಆಗಿರ್ಬೋದು, ಊರಿನ ಸುವ್ಯವಸ್ಥತೆ, ಕ್ಲೀನ್ನೆಸ್, ಇದ್ರ ಬಗ್ಗೆ ಹೋರಾಟಗಳೇ ಆಗಿರಲಿ, ತಮ್ಗೆಲ್ಲರಿಗೂ ಗಮನದಲ್ಲೂ ಇದೆ. ಈ ಹೋರಾಟಗಳನ್ನ ಮನದಟ್ಕೊಂಡು ಇಂಥ ಕಾರ್ಯಕ್ಕೆ ಇಂಥ ಒಂದು ಕೆಲಸ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಈ ಹಿಂದೆ Namma Tumakuru ಮಾಜಿ ಜಿಲ್ಲಾಧ್ಯಕ್ಷರು ಮಾಡಿರುವಂತಹ ಒಂದು ಬದಲಾವಣೆಯಿಂದ ಯಾವುದೇ ರೀತಿಯದು ಬೆಳವಣಿಗೆ ಆಗಿಲ್ಲ, ರಕ್ಷಣಾ ವೇದಿಕೆ ಮ- ಸಕ್ರಿಯ ಏನು ಕಾರ್ಯನಿರತವಾಗಿಲ್ಲ ಅನ್ನುವ ಒಂದು- ಒಂದು ಕಾರಣಕ್ಕೋಸ್ಕರ ಅವ್ರನ್ನ ಮ- ಬದಲಾವಣೆ ಮಾಡಿ ಮತ್ತೆ ನಟರಾಜ್ರವರನ್ನ ಅವ್ರು ಮಾಡಿರುವಂತಹ ಆ ಒಂದು ಏನು ಬಣ ಏನಿದೆ, ಅವರ ಹಿಂದೆ ಕಾರ್ಯಕರ್ತರು ಏನಿದ್ದಾರೆ, ಕಾರ್ಯಕರ್ತರದೊಂದು ಒಕ್ಕೂಟವಾಗಿ ಅವ್ರನ್ನ ಒಂದು ಫ್ಯಾಮಿಲಿ ತರ, ಒಂದು ಕುಟುಂಬದ ತರ ಅವ್ರು ನಡೆಸ್ಕೊಂಡು ಹೋಗ್ತಿದ್ರು. ಈ ಹಿಂದೆ ತಾತ್ಕಾಲಿಕವಾಗಿ ಮಾಡಿ ಮಾಡಿದಂಥ ಅಧ್ಯಕ್ಷರು ಯಾವುದೇ ರೀತಿಯಲ್ಲಿ ಈ ವಿಚಾರಣೆಗಳಲ್ಲಿ ಯಾವುದೇ ಒಂದು ಹೋರಾಟದಲ್ಲಿ ಭಾಗಿಯಾಗಿಲ್ಲ, ಯಾವುದೇ ಒಂದು ಮ- ವಿಚಾರದಲ್ಲಿ ಅದೆಲ್ಲ ಕ-
Audio Jungle.